ಎಲ್ಲ ರಾಷ್ಟ್ರ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ಹೇಳೋದೇನು ದೊಡ್ಡ ವಿಷಯ ಇಲ್ಲ. ನಾನು ಒಂದೀಗ ಎರಡು ಮೂರು ತಿಂಗಳಾಯ್ತು ಕೈಲಾಸ್ ಸರ್ ಎಲ್ಲ ಇವರು ನಮ್ಮ ಡಾಕ್ಟರ್ ಕೈಲಾಸ್ ಸರು. ನಾ ಶಾಪಿನಾಗ ಕುಂತಿದ್ದ, ನಂಗೊಂದು ಪಾಂಪ್ಲೆಟ್ ಕೊಟ್ಟರು. ಪಾಂಪ್ಲೆಟ್ ಕೊಡ್ತಿಗೆ ತಡ ಅದು ನೋಡ್ದ ಜರ ಒಳಗೆಲ್ಲ ಕಾನ್ಸೆಪ್ಟ್ ಭಾಳ ಚಂದ ಅನ್ಸತಿತ್ತು. ನಾನು ಬಸವತತ್ವ ನೀ ಬಸವಣ್ಣವ್ರ ವಚನಗಳೆಲ್ಲ ಓದೋದು, ಅದು ಪ್ರಚಾರ ಮಾಡೋದು ಮಾಡ್ತಾ ಇದ್ದ. ಆಗ ಕೈಲಾಸ್ ಸರ್ ಬಂದು ಕೊಟ್ಟರು, ಅದ್ರ ಮ್ಯಾಗ ಪ್ರಭಾವ ಬೀರ್ತು. ನಾನು ಯೂಟ್ಯೂಬ್ದಾಗ ಚೆಕ್ ಮಾಡ್ದೆ, ಮತ್ತು ಇವ್ರು ಗೋಲೆ ಸರ್ ಒಂದು ಯೂಟ್ಯೂಬ್ದಾಗ ಒಂದು ಬಂತು, ಮತ್ತು ಗಣೇಶ್ ಸರ್ ಬಂತು, ಮತ್ತು ನಮ್ಮ ಜಾಂತೆ ಸರ್ ಭೀ ಯಾವಾಗಾರ ಕೋಚಿಂಗ್ ಕೊಡ್ತಾ ಇರ್ತಾರಲ್ಲ, ಕೇಳ್ತಾ ಇರ್ತೇವೆ ಅವರು. ಮತ್ತು ಈಗ ಅಣ್ಣವ್ರಿಗೆ ಗಾಂಧಿನ ಸಿಗ್ತಾರೆ. ಪ್ರತಿಯೊಬ್ಬರ ಪ್ರಭಾವದಿಂದ ಏನೈತಂದ್ರೆ ಅದು ಪಿರಮಿಡ್ ಧ್ಯಾನ ನನ್ನ ಮೇಲೆ ಅದ್ಭುತ ಶಕ್ತಿ ಬಂತು. ಯಾಕಂದ್ರೆ ನಾನು ಮೆಡಿಟೇಷನ್ ದಿನ ಡೈಲಿ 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 ಮಾಡ್ತೀನಿ. ಮತ್ತು ನಾನು ಬೆಂಗಳೂರದವರು ಉಮೇಶ್ ಅಂತಾರ, ಅವ್ರ ಸುದ್ದಿ ನಂಗೆ ಕಾಲ್ ಮಾಡಿ ಹೇಳ್ತಾರೆ, ಇವತ್ತು ನೀವು ಜಾಯ್ನ್ ಆಗಿ ಸರ್, ನೀವು ಜಾಯ್ನ್ ಆಗ್ರಿ ಅಂತ ಹೇಳ್ತಾರೆ. ಅದ್ರಾಗ ನಾ ಜಾಯ್ನ್ ಆಗಿ ಅದ್ರದ್ದೆಲ್ಲ ಲಾಭ ತಿಕ್ಕೊಂಡು ನಾನು ಮೆಡಿಟೇಷನ್ ಮಾಡಿಕೊಂಡು ಶಾಪಲ್ಲಿ ಕುಂತಿದ್ರಿ. ಇವತ್ತು ದಿವಸ ಒಂದು ದಿವ್ಸ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಭಾಳ ಸ್ಟ್ರಾಂಗ್ ಇರ್ತದೆ ರೀ. ಅಮಾವಾಸ್ಯೆ ಹುಣ್ಣಿ ದಿನ ಧ್ಯಾನ ಭಾಳ ಸ್ಟ್ರಾಂಗ್ ಇರ್ತದೆ. ಒಂದು ದಿವ್ಸ ಕಣ್ಣು ಮುಚ್ಚಿದ್ರಿ, ನಾನು ಭಯಂಕರ ಅದ್ಭುತ ಪಿಸಾಸಿ ಅಂತ ಇರ್ತದಲ್ಲ, ಮನುಷ್ಯನ ಒಂದು ಸಾಡೆ ಸತಿ ಇದ್ದಂಗ ಎಷ್ಟು ಅದ್ಭುತ ಶಕ್ತಿ ಅಂದ್ರೆ, ನಾನು ಕುಂತಿದ್ದ ಪಡಲ್ ಪಂಚಿ ಹೊಡೆದು ಧ್ಯಾನ ಮಾಡ್ತಾ ಇದ್ದ, ಕತ್ತಲೆಲ್ಲ ಆವರಿಸ್ತಾ ಇತ್ತಿತ್ತು. ಒಂದು ಒಂದು ದೇವಿನ ಆಕಾರ ಹೆಂಗ ಪಿಕ್ಚರ್ದಾಗ ಮೂವಿ ಹೆಂಗ್ ಬರ್ತದಲ್ರಿ, ಹಂಗ ಸುತ್ತ ತಿರುಗ್ತಾ ಇದ್ದಿತ್ತು. ಅದು ಪತ್ರಿಜಿಯವ್ರು ಬಂದು ಮುಂದೆ ಅದ್ರ ಮುಂದೆ ಬಂದು ಸಾಕ್ಷಾತ್ ನಿಂತು ಡರ್ನಾ ನೈ ಡರ್ನಾ ನೈ ಡರ್ನಾ ನೈ ಡರ್ನಾ ನೈ ಅಲ್ಲತ್ತರು. ನನಗೆ ಭಾಳ ಭಯಂಕರ ಅಂಜಿಕೆ, ಅಂಜಿಕೆ ಅಂದ್ರೆ ಭಯಂಕರ, ಅದು ಹೋಗಿದ್ದೆ ತಿರುಗತ್ತೆ ನನ್ನ ಸುತ್ತ. ಇದೊಂದು ಪವಾಡು. ನಾನು ಭಾಳ ನಾನು ಶಿವಕುಮಾರ್ ಜಾಂತಿ ಸರ್ ಹೇಳ್ದೆ, ಸರ್ ನೀವು ಹಿಂದೆ ಪತ್ರಿಜಿಯಾರ ನಿಮ್ಗೆ ಅದ್ಭುತ ಶಕ್ತಿ ಸಿಕ್ಕ್ಯದ, ಹಂಗೆ ಮಾಡ್ತಾ ಹೋಗ್ರಿ ಅಂತ ಹೇಳ್ದ್ರು. ನಾನು ಕುಂತ್ರಿ ನನ್ನ ಶಾಪಿನ ಕನಸು ಬಿತ್ತು. ನಾ ಗಿರಾಕಿ ಮಾಡ್ಲತ್ತಿದ್ದ, ಅದು ಬಂದು ದುಕಾನ್ ಮುಂದೆ ಹಿಂಗೆ ಬಂದು ರೊಕ್ಕಸು ರೊಕ್ಕಸು ಒಂದು ಅದ್ಭುತ ಪವಾಡೇ ಆಯ್ತು. ಅದು ಹೊಡೆದ್ರಿ ಪತ್ರಿಜಿ, ಅದು ರಪ್ಪ ಅಂತ ಬಿತ್ತು, ಸುಟ್ಟು ಬೂದಿ ಆಗೋಯ್ತು. ಮತ್ತೆ ಅದು ಹೋಯ್ತಿಗೆ ಶಾಂತ ಬಂತು. ಅಬ್ ಧ್ಯಾನ್ ಕರೋ ಧ್ಯಾನ್ ಕರೋ ಧ್ಯಾನ್ ಕರೋ. ಮತ್ತೊಂದು ಶಾಣ ದಿನ ಬಂತ್ರಿ, ಮತ್ತೆ ಅದು ಭೀ ಹಂಗೆ ಮಾಡ್ತ್ರಿ. ತಂದೆ ಮಗ ಇದ್ದಂಗೆ ಒಂದು ಒಂದು ಭೂತ್ ಇದ್ದಂಗೆ ಇತ್ತು, ಹಿಂಗೆ ತಿರುಗ್ಲತ್ತಿತ್ತು, ಭಾಳ ಪವರ್ಫುಲ್ ತಿರುಗ್ಲತ್ತಿತ್ತು. ನಂಗೆ ಅನ್ಸಿ ಅನ್ಸಿ ಅಂದ್ರು ಅವ್ರು ಭೀ ನಕ್ಕೊಡೋ ನಕ್ಕೊಡೋರು ನಕ್ಕೊಡೋರು, ಧ್ಯಾನ್ ಕರೋ ಧ್ಯಾನ್ ಕರೋ ಧ್ಯಾನ್ ಕರೋ ಅಂತ. ಮತ್ತೆ ಅದು ಒಂದು ಸಣ್ಣದೊಂದು ಮರಿತ್ರಿ, ಅದಕ್ಕೆ ಭೀ ಹೊಡೆದು ಬಸ್ ಮಾರ್ಕ್ಸ್ ಸುಟ್ಟು ಹಾಕಿದ್ರು. ಅಭಿ ಧ್ಯಾನ್ ಕರೋ ಸುಮ್ ಸ್ವಚ್ಛ ಹೋ ಜಾತಾ ಹೈ, ಸ್ವಚ್ಛ ಆತಾ ಹೈ. ಮೆಡಿಟೇಷನ್ ಎಷ್ಟು ಪವರ್ ಅದ ರೀ ಅದು. ಈಗ ಅಗ್ನ ಜ್ಞಾನ ಅದು ಹೋಮ ಅಂತಾರಲ್ಲ, ನಮ್ಮ ಒಳಗೆ ಹೋಮ ಅದ ರೀ, ಹೊರಗೆ ಹೋಮ ಬೇಡ, ಒಳಗಿನ ಹೋಮ ಅದ್ಭುತ ಹೋಮ ಅದ ರೀ. ಮತ್ತು ಅದು ಕ್ಯಾಪ್ ಅದಲ್ಲ ನೋಡ್ರಿ, ಅದು ಕ್ಯಾಪಿನ ಮೇಲೆ ನಾನು ಕ್ಯಾಪ್ ಒಂದ್ಸಲ ಬೆಂಗಳೂರಿಂದ ಒಬ್ಬರು ಉಮೇಶ್ ಸರ್ ಎಲ್ಲ ಕಳ್ಸ್ಕೊಟ್ರು ನನ್ನ ಕ್ಯಾಪ್ ಅಂತ. ಅಕ್ಕಿಯಾಗ ಇಕ್ಕದು, ನೀರಿನಾಗ ಇಕ್ಕದು, ಹಣ್ಣು ಮೇಲೆ ಇಕ್ಕದು, ಇವೆಲ್ಲ ನಮ್ಮ ಮನ್ಯಾಗ ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತೀನಿ ರೀ. ನನಗೆಲ್ಲ ವರ್ಕ್ ಮಾಡೋ ಜಾಗದಾಗ ಭೀ ಇಕ್ಕೀನಿ. ಮತ್ತು ಮನ್ಯಾಗ ನಾನು ಬಿಸ್ನೆಸ್ ಮಾಡೋ ಕ್ಯಾಪ್ನಲ್ಲಿ ಭೀ ಇಟ್ಟೇನಿ ರೀ. ಪ್ರತಿಯೊಂದು ದುಡ್ಡು ಮನೆ ತನಕ ಹೋಯ್ತಿಲ್ಲ ನಾನು, ಅಲ್ಲೇ ಪೇಮೆಂಟ್ ಮಾಡಿ ಅಲ್ಲಿಂದಲ್ಲೇ ಮನೆಗೆ ಹೋಯ್ತೀನಿ ನಾನು. ನಾನು ಸೇಮ್ ಅಮೌಂಟ್ ಅದು ಪಿರಮಿಡ್ ಕ್ಯಾಪ್ದಾಗ ಒಳಗೆ ಭಾಳ ಅದ್ಭುತ ಶಕ್ತಿ ಇದೆ ರೀ ಅದ್ರೊಳಗೆ. ಮತ್ತು ಇದು ಎಲ್ಲ ನನಗೆ ಭಾಳ ಪ್ರೀತಿ ಪ್ರೇಮಲಿಂದ ಧ್ಯಾನ ಕ್ಲಾಸಿಗೆ ಪ್ರತಿಯೊಬ್ಬರು ಕರೀತಾರೆ ನನ್ಗೆ, ಅಷ್ಟು ಪ್ರೀತಿ ಅದ. ಅಣ್ಣವ್ರು ಯಾರ ಯಾಕೋ ಬರ್ಲೇ ಹೊಂಟ್ರಿ ಅಂತಾರೆ ಅವ್ರು, ಮನೆ ಮಾಡ್ಲತ್ತೀನಿ ಅಂತೆ. ನಾಗೂರ್ ಯಾಕೋರ್ ಭೀ ಕೇಳಿದ್ರು ಎರಡು ಮೂರು ಕಿಪ್ಪಿ ಬರ್ರಿ ಅಂದ್ರೆ ನಾ ಈಗ ಮೇ ಗೂಗಲ್ ಮೀಟ್ದಾಗ ಕಾರ್ಯಕ್ರಮ ಇದೆ ರೀ, ಅದ್ರಾಗ ಭೇಟಿ ಆಗ್ಬೇಕೇನ್ರಿ ಅಂತ ಹೇಳೋದು. ನಮ್ಮ ಶಿವರಾಜ್ ಸರ್ ಆಗ ಈಗ ಮೆಸೇಜ್ ಹಾಕ್ತಾ ಇರ್ತಾರೆ, ಅವ್ನು ನೋಡ್ತಾ ಇರ್ತೀನಿ. ಎಲ್ಲರೂ ನಮ್ಗೆ ಪ್ರೀತಿಲಿಂದ ಅದ್ರೊಳಗೆ ಮೆಡಿಟೇಷನ್ ಮಾಡಿರಿ, ಅದಕ್ಕೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಮತ್ತು ನಾನು ಮೊನ್ನೆ ಮನೆಯಲ್ಲಿ ಬಸವ ಜೊತೆ ಕಾರ್ಯಕ್ರಮ ಮಾಡೋ ಮಾಡ್ತಾ ಮತ್ತು ಧ್ಯಾನ ಕಾರ್ಯಕ್ರಮ ಇಟ್ಕೊಂಡು ಅದನ್ನು ಕೂಡ ಒಂದು ಅದ್ಭುತ ಶಕ್ತಿ ಕ್ರಿಯೇಟ್ ಆಗ್ಯದ, ಒಳ್ಳೆ ವಾತಾವರಣ ನಿರ್ಮಾಣ ಆಗ್ಯದ ನಮ್ಮ ಮನೆ ಸುತ್ತಮುತ್ತನು. ಮತ್ತು ನಾನು ಇನ್ನು ಮತ್ತೆ ಪ್ರಚಾರ ಮಾಡ್ಬೇಕಲ್ಲ, ಇವು ಪ್ರಚಾರ ಕೈಲಾಸ ನಮ್ಗೆ ಒಂದು ಜ್ಯೋತಿ ಕೊಟ್ಟರು, ನಾವು ಮತ್ತೊಬ್ಬರ ಮನೆಗೆ ಹೋಗಿ ಜ್ಯೋತಿ ಹಚ್ಬೇಕಲ್ಲ, ಕತ್ತಲಿದ್ದಲ್ಲಿ ಜ್ಯೋತಿ ಬೆಳಕು ಪ್ರಚಾರ ಮಾಡ್ತೇನೆ. ಎಲ್ಲ ನಿಮ್ಮ ಸಹಕಾರ ಬೆಂಬಲ ಇರಲಿ ಅಂತ ಹೇಳಿ ಆಚಾರ. ನಮಸ್ಕಾರ.